ರಾಮಮೂರ್ತಿ ಸರ್ ಹಾಗೆ ನಾಗರತ್ನ ಮೇಡಮ್ ಅಲ್ಲಿ ತುಂಬಾನೇ ರೊಮ್ಯಾಂಟಿಕ್ ಯಾರು? ತೋರಿಸಿ ತೋರಿಸಿ. ಓ, ಏನ್ ಸರ್ ಇಷ್ಟೊಂದು ಓಟ್ ಬಿದ್ದಿದೆ. ಓಕೆ, ಸೊ ರೊಮ್ಯಾಂಟಿಕ್ ಆಗಿ ಏನು ಏನು ಮಾಡ್ತೀರಾ ನೀವು? ನೀವೇ ಆನ್ಸರ್ ಮಾಡಿ.
ಸೊ ರೊಮ್ಯಾಂಟಿಕ್ ಅಂದರೆ ತುಂಬ ಜಾಸ್ತಿ ಪ್ರೀತಿಯಿಂದ ಮಾತಾಡ್ತೀನಿ ಮನೆಯೊಳಗೆ, ಒಂದು ರೊಮ್ಯಾಂಟಿಕ್ ಮಾತಾಡ್ತೀನಿ, ಹಾಡು ಹೇಳ್ತೀನಿ, ಆ ಥರ ಖುಷಿ ಖುಷಿಯಾಗಿರ್ತೀನಿ, ಓಲ್ಡ್ ಸಾಂಗ್ಸ್ ಹೇಳೋದು.
ಮ್ಯಾಮ್ ಅವರು ಸ್ಮಾಲ್ ಗೆಸ್ಚರ್ಸಿಂದ ತೋರಿಸ್ತಾರೆ. ಅವ್ರು ಹೇಳಿದ ಥರನೇ ಅವರು ಸಾಂಗ್ಸ್ ಹಾಡ್ತಾರೆ. ಆರ್ ಮೇ ಬಿ ರ್ಯಾಂಡಮ್ ಆಗಿ ಯಾವ್ದಾದ್ರು ಜಸ್ಟ್ ನಿಂತಿದ್ರೆ ಅವರು maybe out of the blue ಯಾವ್ದಾದ್ರು ಒಂದು ಸಾಂಗ್ ಹಾಡ್ತಾರೆ, which might be very romantic. And ಅಮ್ಮಂಗೆ ಯಾವ್ದಾದ್ರು ಇಷ್ಟ ಆಗದೆ ಇರೋ ಕಲರ್ಸ್ ಇದ್ರೆ ಆ ಕಲರ್ಸ್ನ ಇಟ್ಕೊಂಡು ಟೀಸ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ I might want to tell this.
So sir, ಈಗ ಒಂದು ಹಾಡು ಹೇಳಿ ಮೇಡಮ್ಗೋಸ್ಕರ.
ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂದ ರಂಗ ಮಧುರಂಗ.
ಇಬ್ಬರಲ್ಲಿ ತುಂಬ ಎಮೋಷ್ನಲ್ ಯಾರು?
ನೀನು ನನ್ನ ನೋಡಿ.
ಇವಾಗ ನಾನು ಕನ್ಫ್ಯೂಸ್ ಆಗಬೇಕು.
ಸೊ ಇಲ್ಲಿ ಮಿಕ್ಸ್ಚರ್ ಆಫ್ ಒಪಿನಿಯನ್ಸ್ ಇದೆ. ಮೇಡಮ್, ನಿಮಗೆ ನೀವೇ ಓಟ್ ಹಾಕೊಂಡಿದ್ದೀರಾ, ನಿಮ್ಗೆ ಹೇಗೆ ಅನ್ಸುತ್ತೆ, ಯಾಕೆ ಅನ್ಸುತ್ತೆ ನೀವೇ ಎಮೋಷ್ನಲ್?
ಹೌದು, ನಾನು ಎಮೋಷನಲ್ ಆಗಿರ್ತೀನಿ ಬಹುಶಃ ಯಾವುದಕ್ಕಾದ್ರೂ. ಅಂದರೆ ನಾನು ತೋರಿಸ್ಕೊಳ್ಳಲ್ಲ.
ಓಕೆ, ಯಾವ ವಿಚಾರಕ್ಕೆ ಬೇಗ ನಿಮ್ಗೆ ಎಮೋಷ್ನಲ್ ಆಗ್ತೀರಾ?
ಅವ್ರೇನಾದರೂ ಫೋನ್ ಮಾಡಿದಾಗ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಒಂದು ಸ್ವಲ್ಪ ಒಂದೊಂದು ಸರಿ ಆಗತ್ತೆ, ಅಥವಾ ಬರೋದು ಲೇಟ್ ಆಗಿಬಿಡತ್ತೆ ಒಂದೊಂದು.
ಸೀರೆ ಹಬ್ಬಕ್ಕೆ ಸೀರೆ ಕೊಡಿಸಿಲ್ಲ ಅಂದರೆ ಎಮೋಷನಲ್.
ಸರ್ ಮತ್ತು ಮೇಡಮ್ ಇಬ್ಬರಲ್ಲಿ ಯಾರಿಗೆ ಜಾಸ್ತಿ ಬ್ಯೂಟಿ ಕಾನ್ಷಿಯಸ್ ಇದೆ?
ಓ, ಈಸಿ
ಮೇಡಮ್ ನೀವು ಆನ್ಸರ್ ಮಾಡಿ.
ಈಸಿ ಕ್ವಶನ್ ಇದು.
ಮೇಡಮ್ ತೋರಿಸಿ, ನೀವು
ಈಸಿ.
ಹೌದಾ
ಏನು ಸರ್ ಇಷ್ಟೊಂದು ಓಟು ಮೇಲೆ ಓಟು ನಿಮಗೆ. ಸೊ ಸರ್ ಬ್ಯೂಟಿ ಕಾನ್ಷಿಯಸ್ ನ ಯಾವ ಥರ ಅಬ್ಸರ್ವ್ ಮಾಡಿದ್ದೀರಾ ಅಮೂಲ್ಯ? ಏನೇನು ಮಾಡ್ತಾರೆ?
ಮ್ಯಾಮ್? ಅವರು ಎಲ್ಲರೂ ಹೊರಗೆ ಹೋಗಿ ಬಂದರೆ, ಈಗ ನಮ್ಮ ಅಮ್ಮ ನೀವು ಕಂಪೇರ್ ಮಾಡ್ತಾರೆ, ಜನರಲಾಗಿ ಅವ್ರು ಹೊರಗೆ ಹೋಗಿ ಬಂದರೆ ಅಯ್ಯೋ ಪರವಾಗಿಲ್ಲ ಆ ಥರ ಅವ್ರು ಇರ್ತಾರೆ. ಅಪ್ಪ ಏನಾದ್ರು ಹೊರಗೆ ಹೋಗಿ ಬಂದರೆ ಅಯ್ಯೋ ನಂಗೆ ಹಿಂಗೆ ಆಗ್ಬಿಡಿದೆ ಏನಾದ್ರು ಹಚ್ಕೊಳ್ಳೋದು, ಆಯಿಲು ಕ್ರೀಮ್ ಏನಾದರೂ ಹಚ್ಕೊಳ್ಳೋದು, ಆ್ಯಂಡ್ ಏನಾದರೂ ಒಂದು ನಾನು ಹಿಂಗೆ ಮಾಡ್ಕೋತೀನಿ ಹಂಗೆ ಮಾಡ್ಕೋತೀನಿ ಅಂತ ಅವ್ರು ಅಬ್ಸರ್ವ್ ಮಾಡಿ ಹೇಳೋದು ಹೈಯೆಸ್ಟ್ ನಾವು ಅಪ್ಪಲ್ಲೇ ನಾವು ನೋಡಿರೋದು ಅಮ್ಮಂಗಿಂತ ಅಂತ ಅನ್ಸುತ್ತೆ.
ಈಗ ನಾವು ಕಪ್ಪಾಗಿದ್ದೀವಿ, ಅವ್ರು ಸ್ವಲ್ಪ ಅವರು ಹಾಲು ನಾವು ಡಿಕಾಕ್ಷನು, ಅದಕ್ಕೇನಾಗುತ್ತೆ ಕಪ್ಪಾದಾಗ ಸ್ವಲ್ಪ ಫೇಶಿಯಲ್ ಮಾಡೋದು ಅದು ಮಾಡೋದು.
ಓಕೆ, ಅಂದರೆ ಇಲ್ಲೂ ಮೇಡಮ್ದೇ ತಪ್ಪು ಅಂತ ಹೇಳ್ತಿದ್ದೀರಾ?
ಅವರೇ ವೈಟ್ ಇದ್ದಾರೆ, ನಾವು ಬ್ಲ್ಯಾಕ್ ಇವೆಲ್ಲ.
ಅವ್ರು ಬೆಳ್ಳಗಿದಾರಲ್ಲ ಅದಕ್ಕೆ ಮ್ಯಾಚ್ ಮಾಡ್ಕೋಬೇಕು ಅಂತ.
ಅವ್ರೇನು ಮಾಡಿ ನಾವು ಬಿಡ ಬ್ಲ್ಯಾಕ್ ಡಲ್ ಆಗಬಾರ್ದು ಅಂತ ಫೇಶಿಯಲು ಅವು ಇವು ಸ್ವಲ್ಪ ಡೈ ಹಾಕೊಂತ ಇರ್ತೀವಿ ಅಷ್ಟೇ.
ಹಾಂ ಹಾಂ,
ಅದಕ್ಕೆ ಇವರೆಲ್ಲ ತಪ್ಪು ತಿಳ್ಕೊಂಡಿದ್ದಾರೆ.
ಓಕೆ ಓಕೆ, ತಪ್ಪು ತಿಳ್ಕೊಂಡಿದ್ದಾರಾ? ಸೊ ಇಬ್ಬರಲ್ಲಿ ಯಾರು ಜಾಸ್ತಿ ಫುಡ್ಡಿ, ಚೆನ್ನಾಗಿರೋ ಊಟಗಳನ್ನ ಮಾಡೋದಕ್ಕೆ, ತಿನ್ನೋದಕ್ಕೆ?
ಇದು ಈಸಿ ಕ್ವಶನ್, ಎಲ್ಲಾರ್ಗು ಈಸಿ ಕ್ವಶನ್ ಇದು.
ಓಕೆ ಓಕೆ, ಸೊ
ನಾನು ಸ್ವಲ್ಪ ತಿಂಡಿ ಪೋತ ಚೆನ್ನಾಗಿ ತಿಂತೀನಿ, ಆ ಹೋಟ್ಲು ಈ ಹೋಟ್ಲು ಅಲ್ಲಿ ಇಲ್ಲಿ, ಅದಕ್ಕೆ ಚೆನ್ನಾಗಿ
ದೋಸೆ ಅಂದ್ರೆ ಚೂರು ಚೆನ್ನಾಗಿದೆ ಅಂದ್ರೆ ಏರಿಯಾ ಬಿಡ್ಬೋದು, ಊರು ಬಿಡ್ಬೋದು.
ದೋಸೆ ತಿನ್ನೋದಕ್ಕೆ. ನಿಮ್ಮ ಪ್ಯಾರೆಂಟ್ಸ್ ಮೀಟಿಂಗಿಗಾಗಿರ್ಬೋದು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಏನಾದ್ರು ಇದ್ದಾಗ ಎಲ್ಲದಕ್ಕೂ ಬರ್ತಾ ಇದ್ರಾ ಸರ್?
ಬಂದಿದ್ದಾರೆ ಮ್ಯಾಮ್, ಹಲವಾರು ಪ್ರೋಗ್ರಾಮಿಗೆ ಬಂದಿದ್ದಾರಪ್ಪ.
ನಾನು ಬಂದಿಲ್ಲ ಅಂದ್ರೆ ಸೈನ್ ಹಾಕ್ಕೊಂಡ್ಬಿಡ್ತಾರೆ.
ಅದಕ್ಕೆ ಮ್ಯಾಮ್ ಮಾರ್ಕ್ಸ್ ಕಾರ್ಡ್ ಎಲ್ಲ ಕೊಟ್ಟಾಗ ಬೇಸಿಕ್ಲಿ ಅಮ್ಮ ಬೈತಿರೋರು ಯಾವಾಗಲೂ, ಅಯ್ಯೋ ನೀನು ಯಾಕೆ ಇಷ್ಟು ಕಡಿಮೆ ತೆಗ್ದೆ, ಅವ್ರು ಏನಕ್ಕೆ ಹಿಂಗೆ ಅಂತ. ಸೊ ಅಪ್ಪ is very very easy, ಅಂದರೆ ಪಾಸ್ ಆದ್ಯಾ ಆರಾಮಾಗಿ ಹೋಗು, ಈಸಿ ಫ್ಲೋ ಇರಬೇಕು, ಲಾಸ್ಟ್ ಬೆಂಚರ್ ಸ್ಟೂಡೆಂಟ್ ಆಗಿರ್ಬೇಕು ನೀನು, ಫಸ್ಟ್ ಬೆಂಚರ್ ಆಗಿರ್ಬಾರ್ದು ಅಂತ. So he's always in the back end support when it comes to education. And ನಾನು ಈ ಕೋರ್ಸ್ ಮಾಡಬೇಕಂದ್ರೆ ಆ ಕೋರ್ಸ್ ಮಾಡಬೇಕಂತ ಹೇಳಿದ್ರು, anything he's always in the back support.
So ಅಣ್ಣ ರಾಜಕೀಯವಾಗಿ ಮುಂದಿನ ಅವರ ಒಂದು ಯಶಸ್ಸು ಏನಾಗಿರಬೇಕು ಅಂತ ನೀವು ಬಯಸ್ತೀರಾ ಸರ್?
ನೆಕ್ಸ್ಟ್ ಒಂದು ಎಲೆಕ್ಷನಲ್ಲಿ ಒಂದು ಲೀಡಿಂಗಲ್ಲಿ ಗೆದ್ದು ಒಂದು ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇದೆ.
ಸೊ ಒಂದಷ್ಟು ಫೋಟೋಸ್ ಇದೆ ನನ್ನ ಹತ್ರ. ಸೊ ಆ ಫೋಟೋಸ್ ಬಗ್ಗೆ ಸರಲ್ಲಿ ಉಳ್ಕೊಂಡಿರೋಂಥ ಮೆಮೊರೀಸು, ನಿಮ್ಮಲ್ಲಿರುವಂಥ ಮೆಮೊರೀಸ್ನ ಕೇಳುವಂಥ ಟೈಮ್ ಇವಾಗ. ಸೊ ಈ ಫೋಟೋ ಯಾವಾಗ ತೆಗ್ದಿದ್ದು, ಎಂಥ ನಗು, ನಿಮ್ಮ ಕತ್ತಲ್ಲಿ ಹಾರ ಇದೆ, ಸ್ನೇಹಿತರೊಬ್ಬರು ಬಹಳ ಗಟ್ಟಿಯಾಗಿ ನಿಮ್ಮನ್ನು ತಪ್ಕೊಂಡಿದ್ದಾರೆ.
ನನ್ನ ಫೋಟೋ ಇದರಲ್ಲಿ ನನ್ನ ಸ್ನೇಹಿತ ಒಂದು ಬ್ಲೆಸ್ಸಿಂಗ್ ಇದೆ, ಬ್ಲೆಸ್ಸಿಂಗ್ ಮಾಡಿದ ಅಂದರೆ ನಮ್ಮ BV Ramesh ಅಂತ. ಅವ್ರ ಪಾಪ ನೋಡಿ ತಪ್ಕೊಂಡು ಎಲ್ಲರೂ ನಮ್ಮ ಇದು ಫಸ್ಟ್ ಎಲೆಕ್ಷನ್ ಗೆದ್ದಾಗ, ಆ ಗೆದ್ದಾಗ ಪ್ರೀತಿಯಿಂದ ತಪ್ಕೊಂಡ್ರು ಅಂತ ಕೆಲಸ.
ಇದು 96 ಎಲೆಕ್ಷನ್
ಈ MLA election ಇದು
ಅಲ್ಲ, 96 ಇರಬೇಕು.
96, ತುಂಬ ಸಣ್ಣ ಇದ್ದೆ, 2010ರ ಎಲೆಕ್ಷನ್ ಇದು.
ಸೊ ಮುಂದಿನ ಫೋಟೋ ಮೆಮೊರಿಗೆ ಹೋಗೋಣ.
ವಿಜಯಕುಮಾರ್ ಅವರು ನಮಗೆ ನಾಯಕರಲ್ಲ, ನಮ್ಮ ಅಣ್ಣನ ಥರ. ಇವತ್ತು ನನ್ನ ಈ ಲೆವೆಲ್ಗೆ ಕರ್ಕೊಂಬಂದಿದ್ದಾರೆ ಅಂತಂದರೆ, ವಿಶ್ವ ಹಿಂದೂ ಪರಿಷತ್ತಲ್ಲಿ ಕೆಲಸ ಮಾಡಿದ್ರು. ನಾನು ಆವಾಗ ಸಾಮಾನ್ಯ ಕಾರ್ಯಕರ್ತ ಕೆಲಸ ಮಾಡಿದೆ. ಆ ದೃಷ್ಟಿಯಿಂದ ನಾನು ಬೆನ್ನು ತಟ್ಟಿ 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 ಇದುವರೆಗೆ ನನಗೆ ಒಂದ್ಸಲ ಬೈದಿದ್ದಾರೆ, ಕೋಪ ಮಾಡ್ಕೊಂಡಿದ್ದಾರೆ ನಾನು ತಪ್ಪು ಮಾಡಿದಾಗ. ನಾನು ಸ್ವಂತ ಅಣ್ಣ ಕೂಡ ಇಷ್ಟು ಮಾಡ್ತಿರಲಿಲ್ಲ, ಅಷ್ಟು ನಾನು ಸಹಕಾರ ಮಾಡಿದ್ದಾರೆ. ಪ್ರತಿಯೊಂದು ಸಮಾಜದಲ್ಲಿ ಹೆಂಗಿರಬೇಕು ಕೂಡ ಹೇಳ್ಕೊಟ್ಟಿದ್ದು, ಒಂದು ಸಂಸ್ಕಾರವನ್ನು ಹೇಳ್ಕೊಟ್ಟಿದ್ದಾರೆ ಅಂದರೆ ನಮ್ಮ ತಂದೆ ತಾಯಿ ಆದಮೇಲೆ ವಿಜಯಕುಮಾರ್ ಅವರು.
ಸೊ ನೆಕ್ಸ್ಟು ಫೋಟೋ, ಈ ಫೋಟೋ ಬಗ್ಗೆ ಮುರಳಿ ಸರ್ ಮಾತಾಡ್ತಾರೆ.
ಇದು ಒಂದು ಕಾರ್ಪೊರೇಷನ್ ಎಲೆಕ್ಷನ್ ಇದುವೆ, 2010 ಇದುವೆ. ಗೆದ್ದಾಗ ಅದು ಒಂದು ವಿಜಯೋತ್ಸವ ಮಾಡಿದ್ದು ಅಂತ ಕಾಣುತ್ತೆ.
2010
ಈ ಒಂದು ಫೋಟೋ ಬಗ್ಗೆ ಮೆಮೊರಿ ಕೇಳಬೇಕು. ಇದಕ್ಕೆ ನೀವು ಯಾರೂ ಕೂಡ ಸಾಕ್ಷಿ ಇರಲಿಲ್ಲ. ಆ್ಯಕ್ಚುಲಿ ಸರ್ ಮತ್ತು ಮೇಡಮ್ ಮಾತ್ರ ಸಾಕ್ಷಿ ಇದ್ರು ಅನಿಸುತ್ತೆ ಈ ಫೋಟೋ.
ಮದುವೆ ಪಟ್ಟ ನಮ್ಮ ಬಾಮಾಯಿ ಸೂಟು ಬುಟ್ಟು ಹೊಲ್ಸೋರೆ. ತುಂಬ 30 ವರ್ಷ ಆಯಿತು ಅಂತ ಕಾಣಿಸುತ್ತೆ. 30 ವರ್ಷದಲ್ಲಿ ನೋಡಿ, ಅದಕ್ಕೆ ನೋಡಿ ಆ ಥರ ನೋಡಿ ಇಲ್ಲಿ ಗೊತ್ತಾಗುತ್ತೆ ನಾವು ಎಷ್ಟು ಸ್ಮಾರ್ಟ್ ಆಗಿದ್ದೀನಿ ಇಲ್ಲಿ.
ಇದು Asianet news network ಪ್ರಸ್ತುತಿ.